ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Amogh Study Circle YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ನಾವು ಇಂದಿನ ತರಗತಿಯಲ್ಲಿ ನಮ್ಮ ಸಂವಿಧಾನ ಎಂಬ ಅಧ್ಯಾಯದಲ್ಲಿ ಬರುವಂತಹ ಸಂಭವನೀಯ ಪ್ರಶ್ನೋತ್ತರಗಳ ಬಗ್ಗೆ ತಿಳಿದುಕೊಳ್ಳೋಣ. ಮೊದಲನೇ ಪ್ರಶ್ನೆ, ಸಂವಿಧಾನ ರಚನಾ ಸಭೆಯನ್ನು ಯಾವ ನಿಯೋಗದ ಶಿಫಾರಸ್ಸಿನ ಮೇರೆಗೆ ರಚಿಸಲಾಯಿತು? ಈ ಸಂವಿಧಾನ ರಚನಾ ಸಭೆಯನ್ನು ಯಾವ ನಿಯೋಗದ ಮೇಲೆ ಅಥವಾ ಶಿಫಾರಸ್ಸಿನ ಮೇರೆಗೆ ರಚಿಸಲಾಯಿತು ಅನ್ನೋದನ್ನು ಇಲ್ಲಿ ಕೇಳಲಾಗಿದೆ ಪ್ರಶ್ನೆಯನ್ನು. ಆಪ್ಷನ್ ಎ ಕ್ಯಾಬಿನೆಟ್ ಆಯೋಗ, ಆಪ್ಷನ್ ಬಿ ಸೈಮನ್ ಆಯೋಗ, ಆಪ್ಷನ್ ಸಿ ಕ್ರಿಪ್ಸ್ ಆಯೋಗ, ಆಪ್ಷನ್ ಡಿ ಭಾರತ ರಾಷ್ಟ್ರೀಯ ಕಾಂಗ್ರೆಸ್. ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಕ್ಯಾಬಿನೆಟ್ ಆಯೋಗ. ಈ ಕ್ಯಾಬಿನೆಟ್ ಆಯೋಗದ ಶಿಫಾರಸಿನ ಮೇರೆಗೆ ಏನು ಮಾಡಲು ಅಂತಂದ್ರೆ ಸಂವಿಧಾನ ರಚನಾ ಸಭೆಯನ್ನು ರಚನೆ ಮಾಡಲಾಯಿತು. ಈ ಕ್ಯಾಬಿನೆಟ್ ಆಯೋಗದ ಬಗ್ಗೆ ಹೇಳೋದಾದರೆ ಇದು ಭಾರತಕ್ಕೆ ಬಂದಿದ್ದು ಹತ್ತೊಂಬತ್ತು ನೂರ ನಲವತ್ತಾರು ಮಾರ್ಚ್ ಇಪ್ಪತ್ನಾಲ್ಕರಲ್ಲಿ ಏನಾಯಿತು ಅಂದ್ರೆ ಭಾರತಕ್ಕೆ ಬಂದಿತು. ಇದರಲ್ಲಿ ಒಟ್ಟ ಮೂರು ಜನ ಸದಸ್ಯರು ಇದ್ದರು. ಅಷ್ಟೇ ಅಲ್ದನ ಈ ಕ್ಯಾಬಿನೆಟ್ ನಿಯೋಗವು ಲಾರೆನ್ಸ್ನ ನೇತೃತ್ವದಲ್ಲಿ ಭಾರತಕ್ಕೆ ಬಂದಿತು. ಇದು ತನ್ನ ವರದಿಯನ್ನು ಸಲ್ಲಿಸಿದ್ದು ಯಾವಾಗ ಅಂತ ಹೇಳಿದ್ರೆ ಹತ್ತೊಂಬತ್ತು ನೂರ ನಲವತ್ತಾರು ಮೇ ಹದಿನಾರರಂದು ಈ ಕ್ಯಾಬಿನೆಟ್ ನಿಯೋಗ ಏನು ಮಾಡಿತು ಅಂತಂದ್ರೆ ತನ್ನ ವರದಿಯನ್ನು ಸಲ್ಲಿಸಿತು. ಆ ವರದಿಯಲ್ಲಿ ಯಾವ ಯಾವ ಅಂಶಗಳು ಇದ್ವು ಅಂತಂದ್ರೆ ಭಾರತದ ಒಕ್ಕೂಟ ರಚನೆ ಮಾಡಬೇಕು, ಸಂವಿಧಾನ ರಚನಾ ಸಭೆಗೆ ಸೂಚನೆ ಕೊಡಬೇಕು, ಪರೋಕ್ಷ ಚುನಾವಣೆಗೆ ಶಿಫಾರಸನ್ನು ಸಹ ಮಾಡಲಾಯಿತು. ಅದೇ ರೀತಿ ಪ್ರತ್ಯೇಕ ಪಾಕಿಸ್ತಾನ ಚುನಾವಣೆಯನ್ನು ತಿರಸ್ಕಾರ ಮಾಡಬೇಕು ಅನ್ನೋ ಅಂಶಗಳು ಏನಾಗಿದ್ವು ಅಂತಂದ್ರೆ ಈ ಕ್ಯಾಬಿನೆಟ್ ನಿಯೋಗದೊಳಗೆ ಇದ್ವು. ಇನ್ನು ಕ್ರಿಪ್ಸ್ ಆಯೋಗ ಹತ್ತೊಂಬತ್ತು ನೂರ ನಲವತ್ತೆರಡರಲ್ಲಿ ಭಾರತಕ್ಕೆ ಬರುತ್ತಾ. ಅದನ್ನು ಗಾಂಧೀಜಿಯವರು ಪೋಸ್ಟ್ ಡೇಟ್ ಡೇಟೆಡ್ ಚೆಕ್ ಅಂತ ಹೇಳಿ ಕರೆದ್ರು. ಯಾವ ಆಯೋಗವನ್ನು ಪೋಸ್ಟ್ ಡೇಟೆಡ್ ಚೆಕ್ ಅಂತಂದು ಹೇಳಿ ಕರಿತಿದ್ರು ಅಂದ್ರೆ ಕ್ರಿಪ್ಸ್ ಆಯೋಗ. ಆ ರೀತಿ ಕರೆದವ್ರು ಯಾರು ಅಂದ್ರೆ ಗಾಂಧೀಜಿಯವರು. ಇನ್ನು ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ಸು ಇದು ಹದಿನೆಂಟುನೂರ ಎಂಬತ್ತೈದರಲ್ಲಿ ಸ್ಥಾಪನೆ ಆಯಿತು. ಇದನ್ನು I N C ಅಂತ ಕರಿತೀವಿ, ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ ಅಂತ ಹೇಳಿ. ಇದನ್ನು ಸ್ಥಾಪನೆ ಮಾಡಿದವರು ಎ ಒ ಹ್ಯೂಮ್. ಇದರ ಮೊದಲ ಅಧ್ಯಕ್ಷರು ಯಾರಾಗಿದ್ದರು ಅಂತಂದ್ರೆ ಡಬ್ಲ್ಯೂ ಸಿ ಬ್ಯಾನರ್ಜಿ ಅವರು ಇದರ ಮೊದಲ ಅಧ್ಯಕ್ಷರಾಗಿದ್ದರು. ಇದರ ಒಂದು ಮೊದಲ ಅಧಿವೇಶನ ಎಲ್ಲಿ ನಡೀತು ಅಂತಂದ್ರೆ ಮುಂಬೈಯೊಳಗೆ ನಡೆದಿರುತ್ತೆ. ಇನ್ನು ಎರಡನೇ ಪ್ರಶ್ನೆ, ಕ್ಯಾಬಿನೆಟ್ ನಿಯೋಗದ ಸದಸ್ಯರು ಯಾರು? Option A Lord Pethick Lawrence, Stafford Cripps, W C Banerjee. Option B A V Alexander, Cripps, W C Banerjee. Option C Lord Pethick Lawrence, Stafford Cripps Stafford Cripps, A V Alexander.
ಡಿ ಎ ಮೇಲಿನವು ಯಾವುದು ಅಲ್ಲ. ಈ ಕ್ಯಾಬಿನೆಟ್ ಈ ಆಯೋಗದೊಳಗೆ ನಾವು ಈಗಾಗಲೇ ತಿಳ್ಕೊಂಡಿದ್ವಿ ಮೂರು ಜನ ಸದಸ್ಯರಿದ್ದರು ಅಂತ ಹೇಳಿ. ಅವ್ರು ಯಾರ್ಯಾರು ಅನ್ನೋದಾದರೆ ಇದಕ್ಕೆ ಸರಿಯಾದ ಉತ್ತರ ಯಾವುದು ಅಂತಂದ್ರೆ ಆಪ್ಷನ್ ಸಿ ಸರಿಯಾದ ಉತ್ತರ ಆಗುತ್ತೆ. Lord Pethick Lawrence, Stafford Cripps, A V Alexander ಈ ಕ್ಯಾಬಿನೆಟ್ ನಿಯೋಗದ ಸದಸ್ಯರು ಆಗಿರ್ತಾರ. ಇದು ಭಾರತಕ್ಕೆ ಬಂದಿದ್ದು ಯಾರ ನೇತೃತ್ವದಲ್ಲಿ ಅಂದ್ರೆ ಲಾರೆನ್ಸ್ನ ನೇತೃತ್ವದಲ್ಲಿ ಈ ಕ್ಯಾಬಿನೆಟ್ ನಿಯೋಗವು ಭಾರತಕ್ಕೆ ಬಂದಿತು. ಅಷ್ಟೇ ಅಲ್ಲದ ಈ ಒಂದು ಲಾರೆನ್ಸ್ ಏನಪ್ಪ ಅಂತಂದ್ರೆ ಭಾರತದ ವ್ಯವಹಾರಗಳ ಕಾರ್ಯದರ್ಶಿ ಆಗಿರ್ತಾನ. ಅಷ್ಟೇ ಅಲ್ಲದನ ಸ್ಟಾಫೋರ್ಡ್ ಕ್ರಿಪ್ಸ್ ವಾಣಿಜ್ಯ ಮಂಡಳಿ ಅಧ್ಯಕ್ಷ ಆಗಿರ್ತಾರ. ಈ ಎ ವಿ ಅಲೆಕ್ಸಾಂಡರ್ ಅವರು ನೌಕಾಪಡೆಯ ಮುಖ್ಯಸ್ಥರು ಆಗಿರ್ತಾರೆ. ಇನ್ನು ಮುಂದಿನ ಪ್ರಶ್ನೆ, ಸಂವಿಧಾನದ ಮೊದಲನ ಮೊದಲನ ಮೊದಲ ರಚನಾ ಸಭೆ ನಡೆದಿದ್ದು ಸಂವಿಧಾನದ ಮೊದಲ ರಚನಾ ಸಭೆ ನಡೆದಿದ್ದು ಆಪ್ಷನ್ ಎ ಡಿಸೆಂಬರ್ ನಾಲ್ಕು ಹತ್ತೊಂಬತ್ತು ನೂರ ನಲವತ್ತಾರು, ಆಪ್ಷನ್ ಬಿ ಆರು ಡಿಸೆಂಬರ್ ಹತ್ತೊಂಬತ್ತು ನೂರ ನಲವತ್ತಾರು, ಆಪ್ಷನ್ ಸಿ ಒಂಬತ್ತು ಡಿಸೆಂಬರ್ ಹತ್ತೊಂಬತ್ತು ನೂರ ನಲವತ್ತಾರು, ಆಪ್ಷನ್ ಡಿ ಹತ್ತು ಡಿಸೆಂಬರ್ ಹತ್ತೊಂಬತ್ತು ನೂರ ನಲವತ್ತಾರು. ಇದಕ್ಕೆ ಸರಿಯಾದಂಥ ಉತ್ತರ ಯಾವುದು ಅಂತ ಹೇಳಿದ್ರೆ ಡಿಸೆಂಬರ್ ಒಂಬತ್ತು ಹತ್ತೊಂಬತ್ತು ನೂರ ನಲವತ್ತಾರು. ಈ ಸಂವಿಧಾನ ರಚನಾ ಸಭೆ ಮೊದಲ ಅಧಿವೇಶನ ನಡೆದದ್ದು ಯಾವಾಗಂದ್ರೆ ಡಿಸೆಂಬರ್ ಒಂಬತ್ತು ಹತ್ತೊಂಬತ್ತು ನೂರ ನಲವತ್ತಾರರಲ್ಲಿ ಮೊದಲ ಅಧಿವೇಶನ ನಡೆಯುತ್ತೆ. ಈ ಒಂದು ರಚನಾ ಸಭೆಯ ಬಗ್ಗೆ ಹೇಳೋದಾದರೆ ಮೊದಲ ಸಂವಿಧಾನ ಅಗತ್ಯತೆಯನ್ನು ತಿಳಿಸಿದವರು, ಸಂವಿಧಾನ ಅಗತ್ಯತೆ ಇದಂತ ಹೇ ಮೊದಲು ಹೇಳಿದವರು ಯಾರು ಅಂತಂದ್ರೆ ಗಾಂಧೀಜಿಯವರು. ಎಷ್ಟರಲ್ಲಿ ಅಂದ್ರೆ ಹತ್ತೊಂಬತ್ತು ನೂರ ಇಪ್ಪತ್ತೆರಡರಲ್ಲಿ ಸಂವಿಧಾನದ ಅಗತ್ಯತೆಯನ್ನು ಮೊದಲು ತಿಳಿಸಿದವರು ಆಗಿದ್ದಾರೆ. ಇವರೊಂದು ಲೇಖನದ ಅಡಿಯಲ್ಲಿ ಏನು ಮಾಡ್ತಾರೆ ಅಂತಂದ್ರೆ ಈ ಒಂದು ಸಂವಿಧಾನದ ಅಗತ್ಯತೆಯನ್ನು ಹೇಳ್ತಾರೆ. ಅದು ಯಾವ ಲೇಖನ ಅಂತಂದ್ರೆ ಯಂಗ್ ಇಂಡಿಯಾ ಎಂಬ ಪತ್ರಿಕೆ ಅಡಿಯಲ್ಲಿ ಸ್ವತಂತ್ರ ಲೇಖನ ಅಡಿಯಲ್ಲಿ ಈ ಒಂದು ಸಂವಿಧಾನದ ಅಗತ್ಯತೆಯನ್ನು ಕುರಿತು ಬರೆದರು. ಅಷ್ಟೇ ಅಲ್ಲದನ ಹತ್ತೊಂಬತ್ತು ನೂರ ಮೂವತ್ತ್ನಾಲ್ಕರಲ್ಲಿ ಹತ್ತೊಂಬತ್ತು ನೂರ ಮೂವತ್ತ್ನಾಲ್ಕರಲ್ಲಿ ಎಂ ಎನ್ ರಾಯ್ ಅವರು ಭಾರತ ಸಂವಿಧಾನದ ರಚನಾ ಸಭೆ ಅಗತ್ಯತೆಯನ್ನು ಮೊದಲ ಬಾರಿಗೆ ಹೇಳ್ತಾರೆ. ಸಂವಿಧಾನದ ಅಗತ್ಯತೆಯನ್ನು ಮೊದಲು ತಿಳಿಸಿದವರು ಯಾರಂದ್ರೆ ಗಾಂಧೀಜಿ. ಆದ್ರೆ ಭಾರತ ಸಂವಿಧಾನದ ರಚನಾ ಸಭೆಯ ಅಗತ್ಯತೆಯನ್ನು ಮೊದಲ ಬಾರಿಗೆ ಹೇಳಿದವರು ಎಂ ಎನ್ ರಾಯ್. ಹತ್ತೊಂಬತ್ತು ನೂರ ಮೂವತ್ತೈದರಲ್ಲಿ ಭಾರತ ರಾಷ್ಟ್ರೀಯ ಕಾಂಗ್ರೆಸ್ ಏನು ಮಾಡುತ್ತೆ ಅಂತಂದ್ರೆ ಸಂವಿಧಾನ ರಚ ರಚನಾ ಸಭೆಯ ಅಗತ್ಯತೆ ಬಗ್ಗೆ ಹೇಳ್ತೈತಿ. ಇನ್ನು ನೆಕ್ಸ್ಟು ಹತ್ತೊಂಬತ್ತು ನೂರ ಮೂವತ್ತೆಂಟರಲ್ಲಿ ಗಾಂಧೀಜಿ ಸಾರಿ ನೆಹರು ಅವರು ಏನು ಮಾಡ್ತಾರೆ ಅಂತಂದ್ರೆ ಸಂವಿಧಾನ ರಚನಾ ಸಭೆಯ ಅಗತ್ಯತೆಗೆ ಬ್ರಿಟಿಷ್ ಸರ್ಕಾರದ ಮೇಲೆ ಒತ್ತಡವನ್ನು ಹೇರ್ತಾರೆ ಮತ್ತು ಭಾರತೀಯ ಪ್ರತಿನಿಧಿಗಳನ್ನು ಒಳಗೊಂಡಿರಬೇಕದು. ಅಷ್ಟಲ್ಲದೆ ಇವರು ಪ್ರತ್ಯಕ್ಷ ಚುನಾವಣೆಗೆ ಹೆಚ್ಚು ಒತ್ತನ್ನು ನೀಡ್ತಾರೆ. ಇದಕ್ಕೆ ಸರಿಯಾದಂಥ ಉತ್ತರ ಡಿಸೆಂಬರ್ ಒಂಬತ್ತು ಹತ್ತೊಂಬತ್ತು ನೂರ ನಲವತ್ತಾರು. ಮುಂದಿನ ಪ್ರಶ್ನೆ, ಸಂವಿಧಾನ ಸಂವಿಧಾನದ ಮೊದಲ ರಚನಾ ಸಭೆಯ ಹಂಗಾಮಿ ಅಧ್ಯಕ್ಷರು ಯಾರಾಗಿದ್ದರು? Option A Rajendra Prasad, option B doctor B R Ambedkar, option C Sachchidanand Sinha, option D S Nijalingappa. ಇದಕ್ಕೆ ಸರಿಯಾದ ಉತ್ತರ ಯಾವುದು ಅಂತ ಹೇಳಿದ್ರೆ ಆಪ್ಷನ್ ಸಿ ಸಚ್ಚಿದಾನಂದ್ ಸಿನ್ಹಾ. ಸಚ್ಚಿದಾನಂದ್ ಸಿನ್ಹಾ ಅವರು ಏನಪ್ಪ ಅಂತಂದ್ರೆ ಈ ಒಂದು ಸಂವಿಧಾನ ರಚನಾ ಸಭೆಯ ಮೊದಲ ಅಧಿವೇಶನದಲ್ಲಿ ಏನಾಗ್ತಾರ ಅಂತಂದ್ರೆ ಹಂಗಾಮಿ ಅಧ್ಯಕ್ಷರಾಗಿ ನೇಮಕ ಆಗ್ತಾರ. ಇವರು ಕಾಯಂ ಆಗದಂತಹ ಅಧ್ಯಕ್ಷರಾಗಿರಂಗಿಲ್ಲ. ಸಚ್ಚಿದಾನಂದ್ ಸಿನ್ಹಾ ಅವರು ಹಂಗಾಮಿ ಅಧ್ಯಕ್ಷರು ಆಗಿರ್ತಾರೆ. ನೆಕ್ಸ್ಟ್ ಪ್ರಶ್ನೆ, ಸಂವಿಧಾನ ರಚನಾ ಸಭೆಯ ಎರಡನೇ ಅಧಿವೇಶನ ನಡೆದಿದ್ದು? ಸಂವಿಧಾನ ರಚನಾ ಸಭೆಯ ಎರಡನೇ ಅಧಿವೇಶನ ನಡೆದು ಆಪ್ಷನ್ ಎ ಹನ್ನೊಂದು ಡಿಸೆಂಬರ್ ಹತ್ತೊಂಬತ್ತು ನೂರ ನಲವತ್ತಾರು, ಆಪ್ಷನ್ ಬಿ ಆರು ಡಿಸೆಂಬರ್ ಹತ್ತೊಂಬತ್ತು ನೂರ ನಲವತ್ತಾರು, ಆಪ್ಷನ್ ಸಿ ಒಂಬತ್ತು ಡಿಸೆಂಬರ್ ಹತ್ತೊಂಬತ್ತು ನೂರ ನಲವತ್ತಾರು, ಆಪ್ಷನ್ ಡಿ ಹನ್ನೆರಡು ಡಿಸೆಂಬರ್ ಹತ್ತೊಂಬತ್ತು ನೂರ ನಲವತ್ತಾರು. ಇದಕ್ಕೆ ಸರಿಯಾದ ಉತ್ತರ ಯಾವುದು ಅಂತಂದ್ರೆ ಆಪ್ಷನ್ ಎ ಹನ್ನೊಂದು ಡಿಸೆಂಬರ್ ಹತ್ತೊಂಬತ್ತು ನೂರ ನಲವತ್ತಾರರಂದು ಏನಾಯಿತು ಅಂತಂದ್ರೆ ಈ ಒಂದು ರಚನಾ ಸಭೆ ನಡೆಯುತ್ತೆ. ಇದು ಎಷ್ಟನೇ ರಚನಾ ಸಭೆ ಆಗಿರ್ತೈತಿ? ಸಂವಿಧಾನ ರಚನಾ ಸಭೆ ಆಗಿರ್ತೈತಿ. ಎರಡನೇ ಸಂವಿಧಾನ ರಚನಾ ಸಭೆ ಅಥವಾ ರಚನಾ ಸಭೆ ಅಧಿವೇಶನ ಆಗಿರ್ತೈತಿ. ಈಗಾಗಲೇ ನಾವು ತಿಳಿದಿರೋ ಹಾಗೆ ಮೊದಲನೇದು ಯಾವಾಗ ನಡೆದಿರ್ತೈತಿ? ಡಿಸೆಂಬರ್ ಒಂಬತ್ತು ಹತ್ತೊಂಬತ್ತು ನೂರ ನಲವತ್ತಾರರಂದು. ಅದು ಸೋಮವಾರ ದಿನ ಸೋಮವಾರ ದಿನದಂದು ದೆಹಲಿಯೊಳಗೆ ನಡೆದಿರ್ತೈತಿ. ಅದರೊಳಗೆ ಭಾಗವಹಿಸ್ತಾರ ಏಳ್ನೂರ ಹನ್ನೊಂದು ಜನ ಆಗಿರ್ತಾರೆ. ಅಷ್ಟೇ ಅಲ್ದನ ಎರಡನೇ ಸಂವಿಧಾನ ರಚನಾ ಸಭೆ ಅಧಿವೇಶನ ನಡೆದದ್ದು ಡಿಸೆಂಬರ್ ಹನ್ನೊಂದು ಹತ್ತೊಂಬತ್ತು ನೂರ ನಲವತ್ತಾರು. ಇದರಲ್ಲಿ ಕಾಯಂ ಅಧ್ಯಕ್ಷನನ್ನು ನೇಮಕ ಮಾಡ್ತಾರ. ಆ ಕಾಯಂ ಅಧ್ಯಕ್ಷ ಯಾರಾಗಿರ್ತಾರ ಅಂತಂದ್ರೆ ಡಾಕ್ಟರ್ ಬಾಬು ರಾಜೇಂದ್ರ ಪ್ರಸಾದ್ ಅವರು ಅಧ್ಯಕ್ಷರು ಆಗಿರ್ತಾರ. ಇದು ಸಹ ದೆಹಲಿಯಲ್ಲಿ ಅಧಿವೇಶನ ನಡೆಯುತ್ತಾ, ಇದು ಬುಧವಾರದಂದು ಏನಾಗಿರ್ತೈತಿ ಅಧಿವೇಶನ ನಡೆದಿರುತ್ತೆ. ಒಟ್ಟ ಸಂವಿಧಾನ ರಚನಾ ಸಭೆಗೆ ಅಧಿವೇಶನಗಳು ಎಷ್ಟು ನಡೆದವು, ಎಷ್ಟು ಬಾರಿ ನಡೆದವು ಅಂದ್ರೆ ಹನ್ನೊಂದು ಬಾರಿ ಏನಾಗೈತಿ ಅಂತಂದ್ರೆ ಒಟ್ಟು ಅಧಿವೇಶನಗಳು ನಡೆದವು ಅಂತ ಹೇಳ್ಬೋದು. ಈ ಒಂದು ಎರಡನೇ ಸಂವಿಧಾನ ರಚನಾ ಸಭೆ ನಡೆದಿರ್ತೈತಲ್ಲ, ಅದರ ಕಾಯಂ ಅಧ್ಯಕ್ಷ ಬಾಬು ರಾಜೇಂದ್ರ ಪ್ರಸಾದ್ ಆಗಿರ್ತಾರೆ. ಇನ್ನು ಉಪಾಧ್ಯಕ್ಷರು ಎರಡು ವ್ಯಕ್ತಿ ಆಗಿರ್ತಾರೆ. ಯಾರ್ಯಾರು ಅಂತಂದರೆ ಎಚ್ ಸಿ ಮುಖರ್ಜಿ ಮತ್ತು ಟಿ ಟಿ ಕೃಷ್ಣಮಾಚಾರಿ ಏನಾಗಿರ್ತಾರೆ ಅಂತಂದ್ರೆ ಈ ಒಂದು ಸಭೆಯ ಉಪಾಧ್ಯಕ್ಷರು ಆಗಿರ್ತಾರೆ. ಇನ್ನು ಕಾನೂನು ಸಲಹೆಗಾರರಾಗಿ ಯಾರು ನೇಮಕ ಆಗಿರ್ತಾರ ಅಂತಂದ್ರೆ ಬಿ ಎನ್ ರಾವ್ ಆಗಿರ್ತಾರೆ. ಕಾನೂನು ಸಲಹೆಗಾರರಾಗಿ ಬಿ ಎನ್ ರಾವ್ರವರು ಏನಾಗಿರ್ತಾರೆ ಅಂತಂದ್ರೆ ನೇಮಕ ಆಗಿರ್ತಾರೆ. ಇವರು ಕರ್ನಾಟಕದವರಾಗಿರ್ತಾರೆ. ಕರ್ನಾಟಕದಲ್ಲಿ ಮಂಗಳೂರಿನವರು ಯಾರು ಅಂತಂದ್ರೆ ಈ ಬಿ ಎನ್ ರಾವ್. ಇನ್ನು ಮುಂದಿನ ಪ್ರಶ್ನೆ, ಸಂವಿಧಾನದ ಕರಡು ಸಮಿತಿಯ ಅಧ್ಯಕ್ಷರು ಯಾರು? ಸಂವಿಧಾನದ ಕರಡು ಸಮಿತಿಯ ಅಧ್ಯಕ್ಷರು ಯಾರು ಅನ್ನೋದಾದರೆ ನೋಡ್ರಿ, ಈಗ ಸಂವಿಧಾನ ಸಭೆ ಅದು ರಚನೆ ಆಗ್ಬೇಕಂದ್ರೆ ಒಟ್ಟ ಎಷ್ಟು ಸಮಿತಿಗಳನ್ನು ನೇಮಕ ಮಾಡಿರ್ತಾರೆ ಅಂದ್ರೆ ಇಪ್ಪತ್ತೆರಡು ಸಮಿತಿಗಳನ್ನು ನೇಮಕ ಮಾಡಿರ್ತಾರೆ. ಅದರಲ್ಲಿ ಕರಡು ಸಮಿತಿಯು ಅದರದ್ದು ಒಂದು ಭಾಗ ಆಗಿರುತ್ತೆ. ಆ ಒಂದು ಕರಡು ಸಮಿತಿಯ ಅಧ್ಯಕ್ಷರು ಯಾರು ಎಂಬುದು ಇಲ್ಲಿ ಪ್ರಶ್ನೆ ಆಗೈತಿ.
Option A Doctor B R Ambedkar, option B K C Reddy, option C S Nijalingappa, option D K M Munshi. ಇದಕ್ಕೆ ಸರಿಯಾದ ಉತ್ತರ ಯಾವುದು ಅಂತಂದ್ರೆ option A Doctor B R Ambedkar ಅವರು. ಇವರನ್ನು ಸಂವಿಧಾನ ಶಿಲ್ಪಿ ಅಂತ ಹೇಳಿ ಕರೀತಾರೆ. ಯಾರು? ಎಂ ಯು ಪೈಲಿ ಅವರು ಅಂಬೇಡ್ಕರ್ ಅವರನ್ನು ಸಂವಿಧಾನ ಶಿಲ್ಪಿ ಎಂದು ಕರೆದರು. ಈ ಒಂದು ಕರಡು ಸಮಿತಿಯ ಅಧ್ಯಕ್ಷರು ಯಾರಾಗಿರ್ತಾರೆ ಅಂದ್ರೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಆಗಿರ್ತಾರೆ. ಈ ಒಂದು ಸಮಿತಿಯಲ್ಲಿ ಒಬ್ಬ ಅಧ್ಯಕ್ಷ ಮತ್ತು ಆರು ಮಂದಿ ಸದಸ್ಯರು ಇರ್ತಾರೆ. ಒಟ್ಟು ಏಳು ಮಂದಿ ಏನಾಗಿರ್ತಂದ್ರೆ ಕರಡು ಸಮಿತಿ ಒಳಗಿರ್ತಾರೆ. ಆ ಅಧ್ಯಕ್ಷರು ಯಾರು? Doctor B R Ambedkar. ಇನ್ನು ಈ ಆರು ಜನ ಸದಸ್ಯರು ಯಾರು ಅಂತಂದ್ರೆ Alladi Krishnaswamy Iyer, N Gopalaswami Ayyangar, K M Munshi, Mohammad Saadulla, N Madhavarao, T T Krishnamachari ಏನಾಗಿರ್ತಾರೆ ಅಂತಂದರೆ ಈ ಒಂದು ಸಮಿತಿಯ ಸಮಿತಿಯಲ್ಲಿ ಏನಾಗಿರ್ತಾರೆ ಅಂದ್ರೆ ಸದಸ್ಯರು ಆಗಿರ್ತಾರೆ. ಈ ಒಂದು ಕರಡು ಸಮಿತಿ ಸಾರಿ ಕರಡು ಸಂವಿಧಾನವನ್ನು ಸಿದ್ಧಪಡಿಸಿದವರು ಯಾರು ಅಂತಂದ್ರೆ ಬಿ ಎನ್ ರಾವರು. ಅಷ್ಟಲ್ಲನ ಈ ಕರಡು ಸಮಿತಿ ಕರಡು ಸಂವಿಧಾನವನ್ನು ಪರಿಶೀಲನೆ ಮಾಡಲು ತೆಗೆದುಕೊಂಡ ಕಾಲಾವಧಿ ಎಷ್ಟು ದಿನ ಅಂದ್ರೆ ಒಂದುನೂರ ನಲವತ್ತೊಂದು ದಿನ ಏನು ಮಾಡ್ತಾರೆ ಅಂತಂದ್ರೆ ಈ ಒಂದು ಕರಡು ಸಮಿತಿ ಕರಡು ಸಂವಿಧಾನ ಪರಿಶೀಲನೆ ಮಾಡಲು ತೆಗೆದುಕೊಂಡಂಥ ಕಾಲಾವಧಿ. ಇನ್ನು ರಚನಾ ಸಭೆಯಲ್ಲಿ ಕರಡು ಪ್ರತಿಯನ್ನು ಚರ್ಚಿಸಲು ತೆಗೆದುಕೊಂಡ ಕಾಲಾವಧಿ ಎಷ್ಟು ಅಂತಂದ್ರೆ ಒಂದುನೂರ ಹದಿನಾಲ್ಕು ದಿನಗಳು. ಈ ರಚನಾ ಸಭೆಯಲ್ಲಿ ಕರಡು ಪ್ರತಿ ಏನಿರ್ತದಲ್ಲ ಅದನ್ನು ಚರ್ಚೆ ಮಾಡೋಕೆ ತೆಗೆದುಕೊಂಡಂಥ ಕಾಲಾವಧಿ ನೂರ ಹದಿನಾಲ್ಕು ದಿನ. ಕರಡು ಸಮಿತಿ ಕರಡು ಸಂವಿಧಾನವನ್ನು ಪರಿಶೀಲನೆ ಮಾಡೋಕೆ ತೆಗೆದುಕೊಂಡ ಕಾಲಾವಧಿ ಒಂದುನೂರ ನಲವತ್ತೊಂದು ದಿನ. ಮುಂದಿನ ಪ್ರಶ್ನೆ, ನಮ್ಮ ಸಂವಿಧಾನವು ಅಂಗೀಕರಿಸಲ್ಪಟ್ಟಿದ್ದು ಯಾವಾಗ? ನವೆಂಬರ್ ಇಪ್ಪತ್ತಾರು ಹತ್ತೊಂಬತ್ತು ನೂರ ನಲವತ್ತೊಂಬತ್ತು, ಜನವರಿ ಇಪ್ಪತ್ತಾರು ಹತ್ತೊಂಬತ್ತು ನೂರ ಐವತ್ತು, ಆಗಸ್ಟ್ ಹದಿನೈದು ಹತ್ತೊಂಬತ್ತು ನೂರ ನಲವತ್ತೇಳು, ಡಿಸೆಂಬರ್ ಆರು ಹತ್ತೊಂಬತ್ತು ನೂರ ನಲವತ್ತಾರು. ಇದಕ್ಕೆ ಸರಿಯಾದ ಉತ್ತರ ನವೆಂಬರ್ ಇಪ್ಪತ್ತಾರು ಹತ್ತೊಂಬತ್ತು ನೂರ ನಲವತ್ತೊಂಬತ್ತು ಇದಕ್ಕೆ ಸರಿಯಾದ ಉತ್ತರ. ಅಂತಿಮವಾಗಿ ನಮ್ಮ ಸಂವಿಧಾನಕ್ಕೆ ಸಹಿ ಹಾಕಿದ್ದು ಯಾವಾಗ ಅಂತಂದ್ರೆ ನವೆಂಬರ್ ಇಪ್ಪತ್ತಾರು ಹತ್ತೊಂಬತ್ತು ನೂರ ನಲವತ್ತೊಂಬತ್ತರಂದು ನಮ್ಮ ಸಂವಿಧಾನ ಏನಾಯಿತು ಅಂದ್ರೆ ಅಂಗೀಕರಿಸಲ್ಪಟ್ಟಿತು. ಆದರೆ ಅದು ಜಾರಿಗೆ ಬಂದಿದ್ದು ಜನವರಿ ಇಪ್ಪತ್ತಾರು ಹತ್ತೊಂಬತ್ತು ನೂರ ಐವತ್ತು. ಮುಂದಿನ ಪ್ರಶ್ನೆ, ಧ್ಯೇಯಗಳ ನಿರ್ಣಯವನ್ನು ಮಂಡಿಸಿದವರು ಯಾರು? Option A Jawaharlal Nehru, option B Doctor B R Ambedkar, option C Doctor Rajendra Prasad, option D Krishnamachari. ಇದಕ್ಕೆ ಸರಿಯಾದ ಉತ್ತರ ಜವಾಹರ್ಲಾಲ್ ನೆಹರು. ಜವಾಹರ್ಲಾಲ್ ನೆಹರು ಅವರು ಏನು ಮಾಡಿದರು ಅಂತಂದರೆ ಈ ಧ್ಯೇಯಗಳ ನಿರ್ಣಯವನ್ನು ಮಂಡಿಸಿದರು. ಇನ್ನು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಏನಾಗಿದ್ದರು? ಕರಡು ಸಮಿತಿಯ ಅಧ್ಯಕ್ಷರಾಗಿದ್ದರು. ಡಾಕ್ಟರ್ ರಾಜೇಂದ್ರ ಪ್ರಸಾದ್ ಅವರು ಸಂವಿಧಾನ ರಚನಾ ಸಭೆಯ ಅಧ್ಯಕ್ಷರಾಗಿದ್ದರು. ಕೃಷ್ಣಮಾಚಾರ್ಯ ಅವರು ಸಂವಿಧಾನ ರಚನಾ ಸಭೆಯ ಉಪಾಧ್ಯಕ್ಷರು ಆಗಿದ್ದರು.
ಮುಂದಿನ ಪ್ರಶ್ನೆ, ದೇಹಿಗಳ ನಿರ್ಣಯವನ್ನು ಮಂಡಿಸಿದ್ದು ಯಾವಾಗ? ಡಿಸೆಂಬರ್ ಹದಿಮೂರು ಹತ್ತೊಂಬತ್ತು ನೂರ ನಲವತ್ತಾರು, ಡಿಸೆಂಬರ್ ಒಂಬತ್ತು ಹದ್ ಹತ್ತೊಂಬತ್ತು ನೂರ ನಲವತ್ತಾರು, ಡಿಸೆಂಬರ್ ಹನ್ನೊಂದು ಹತ್ತೊಂಬತ್ತು ನೂರ ನಲವತ್ತಾರು, ಡಿಸೆಂಬರ್ ಹತ್ತು ಹತ್ತೊಂಬತ್ತು ನೂರ ನಲವತ್ತಾರು. ಇದಕ್ಕೆ ಸರಿಯಾದ ಉತ್ತರ ಡಿಸೆಂಬರ್ ಹದಿಮೂರು ಹತ್ತೊಂಬತ್ತು ನೂರ ನಲವತ್ತಾರು ಏನು ಅಂತಂದ್ರೆ ಇದಕ್ಕೆ ಸರಿಯಾದಂಥ ಉತ್ತರ. ಇದನ್ನು ಮಂಡಿಸಿದವರು ಜವಾಹರ್ಲಾಲ್ ನೆಹರು. ಮುಂದಿನ ಪ್ರಶ್ನೆ, ನಮ್ಮ ಸಂವಿಧಾನದ ಪ್ರಸ್ತಾವನೆಯನ್ನು ರಾಜಕೀಯ ಜಾತಕ ಎಂದು ಕರೆದವರು ಯಾರು? ನಮ್ಮ ಸಂವಿಧಾನದ ಪ್ರಸ್ತಾವನೆಯನ್ನು ರಾಜಕೀಯ ಜಾತಕ ಎಂದು ಕರೆದವರು ಯಾರು? Option A T T Krishnakumar, option B K M Munshi, option C K C Reddy, option D Stafford Cripps. ಇದಕ್ಕೆ ಸರಿಯಾದಂಥ ಉತ್ತರ option B K M Munshi. K M Munshi ಅವರು ಏನು ಮಾಡಿದ್ರು ಅಂದ್ರೆ ನಮ್ಮ ಸಂವಿಧಾನದ ಪ್ರಸ್ತಾವನೆಯನ್ನು ರಾಜಕೀಯ ಜಾತಕ ಅಂತ ಹೇಳಿ ಕರೆದರು. ಅಷ್ಟೇ ಅಲ್ಲದನ ನಮ್ಮ ಸಂವಿಧಾನದ ಪ್ರಸ್ತಾವನೆಯನ್ನು ಗುರುತಿನ ಚೀಟಿ ಎಂದು ಕರೆದವರು ಪಾಲ್ಕಿವಾಲವರು. ಪ್ರಸ್ತಾವನೆಯು ಸಂವಿಧಾನದ ಹೃದಯ ಮತ್ತು ಒಡವೆ ಎಂದು ಕರೆದವರು ಠಾಕೂರ್ ದಾಸ್ ಭಾರ್ಗವ್ ಅವರು. ಪ್ರಸ್ತಾವನೆಯು ಸಂವಿಧಾನದ ಆತ್ಮ ಎಂದು ಕರೆದವರು ಮೊಹಮ್ಮದ್ ಹಿದಾಯತ್ ಉಲ್ಲಾ ಅವರು. ಪ್ರಸ್ತಾವನೆಯು ಸಂವಿಧಾನದ ಕಿರುಹೊತ್ತಿಗೆ ಅಂತ ಕರೆದವರು ಎರ್ನೆಸ್ಟ್ ಬಾರ್ಕರ್ ಅವರು. ಪ್ರಸ್ತಾವನೆ ಸಂವಿಧಾನ ರಚನಾಕಾರರ ಮನಸ್ಸನ್ನು ತೆರೆದಿಡುವ ಕೀಲಿಕೈ ಇದ್ದಂತೆ ಅಂತ ಹೇಳಿದವರು ಜವಾಹರ್ಲಾಲ್ ನೆಹರೂರವರು. ಇದಿಷ್ಟು ಏನು ಅಂತಂದ್ರೆ ನಮ್ಮ ಸಂವಿಧಾನದ ಅಧ್ಯಾಯದ ಬಗ್ಗೆ ಇರ್ತಕ್ಕಂಥ ಪ್ರಶ್ನೆಗಳು. ಇದುವರೆಗೂ ಈ ತರಗತಿಯನ್ನು ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.